ಎಲ್ರಿಗೂ ನಮಸ್ಕಾರ. ತುಮಕೂರು ಲೋಕಸಭಾ ವ್ಯಾಪ್ತಿಯ ಎಲ್ಲ ಮತದಾರರು ಕೂಡ ನಮಸ್ಕರಿಸುತ್ತಾ, ಈ ಒಂದು ಸಂದರ್ಶನ ಬಹಳ ಅವಶ್ಯಕ ಕೂಡ. ಕಾರಣ ಏನಂದ್ರೆ, ಇವತ್ತು ಮಾಧ್ಯಮ ಆ ಮಟ್ಟಕ್ಕೆ ಬೆಳೆದಿದೆ. ನಾವು ಹತ್ತು ಜನಕ್ಕೆ ಹೇಳುವಂತ ವ್ಯವಸ್ಥೆಯನ್ನು ಹತ್ತು ಸಾವಿರ ಆ, ಜನಕ್ಕೆ ರೀಚ್ ಮಾಡುವಂತ ಶಕ್ತಿ ಮಾಧ್ಯಮಕ್ಕಿದೆ. ಎಲ್ಲ ಮಾಧ್ಯಮ ಚಂದಾದಾರರಲ್ಲಿ ವಿನಂತಿ ಆ, ಮಾಡ್ಕೊಳ್ತೀನಿ. ಕಳೆದ ಇಪ್ಪತ್ತೈದು ವರ್ಷದಿಂದ ಸಾಮಾನ್ಯ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದು, ಈಗಾಗಲೇ ಆರು ವರ್ಷದಿಂದ ಲೋಕಸಭಾ ಕ್ಷೇತ್ರಕ್ಕೆ ಉಮೇದುವಾರರಾಗಿ ಅಂತ ಚಿಂತನೆಯಿಂದ ಸಾಕಷ್ಟು ಸಮಾಜ ಪರ ಚಿಂತನೆಗಳನ್ನ, ಸಮಾಜ ಪರ ಮತ್ತೆ ಸಾಮಾಜಿಕ ಕಳಕಳಿ ಇಟ್ಕೊಂಡು ಸಾಕಷ್ಟು ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೇನೆ. ಜನರ ಮಧ್ಯೆ ಇದ್ದೀನಿ. ಭಾರತೀಯ ಜನತಾ ಪಕ್ಷ ಟ- ಕೊಟ್ಟಂತ ಎಲ್ಲಾ ಟಾಸ್ಕ್ಗಳನ್ನ ಕೆಲಸನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈ ಒಂದು ನಿಟ್ಟಿನಲ್ಲಿ ಜನರು ಕೂಡ ನಿಮ್ಮಂತ ಅಭ್ಯರ್ಥಿಗಳು, ಯುವಕರು ಮತ್ತೆ ಈ ಸ್ಥಳೀಯರು ನೀವು ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಬೇಕು ಅನ್ನೋ ಒಂದು ಸಾಕಷ್ಟು ಕೂಗು ಹೇಳ್ತಾ ಇದೆ. ಕಾರಣ ಏನಂದ್ರೆ, ಹಿಂದುಳಿದ ವರ್ಗದವರು ಇಂದ ಬಂದಿರತಕ್ಕಂಥವ್ರು ಮತ್ತೆ ನೀವು ಸಾಕಷ್ಟು ಸಂಕಷ್ಟದಿಂದ ಜೀವನವನ್ನ ಒಬ್ಬ ಮಧ್ಯಮ ವರ್ಗದಲ್ಲಿ ಹುಟ್ಟಿ ಆ ಒಂದು ಕಷ್ಟ ಸುಖ ಎಲ್ಲವನ್ನೂ ನಿಮ್ಗೆ ತಿಳಿದಿದೆ. ನೀವು ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮತ್ತೆ ವಿಷನರಿ ಇರ್ತಕ್ಕಂಥ ಕೆಲಸಗಳನ್ನ ಮಾಡಿದಿರಿ. ಮುಂದೆ ಮು- ಮುಂದಿನ ಏನು ನಮ್ಗೆ ತುಮಕೂರಿನ ಯಾವ ರೀತಿ ಸರ್ವಾಂಗೀಣವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪ, ನಿಮ್ಮ ಯೋಜನೆಗೆ ನಾವು ಸ್ವಾಗತವನ್ನ ಕೊಡ್ತೀವಿ. ದಯಮಾಡಿ ನೀವು ಲೋಕಸಭಾ ಚುನಾವಣೆಯನ್ನ ಪ್ರತಿ ಪ್ರತಿನಿಧಿಸಬೇಕು ಅಂತ ಸಾಕಷ್ಟು ಜನರ ಕೂಗಿದೆ. ನಾನು ಕೂಡ ಆ, ನನ್ನ ಮ- ಮನದಾಳದಿಂದ ನಾವು ಕೂಡ ಆಸಕ್ತನಾಗಿದ್ದೇನೆ ಮತ್ತೆ ಲೋಕಸಭೆಗೆ ನಾನು ಕೂಡ ಆ, ಅಭ್ಯರ್ಥಿ ಆಗಲು ಬಯಸಿದ್ದೇನೆ. ದಯಮಾಡಿ ಭಗವಂತನ ಅನುಗ್ರಹ ಏನಾದ್ರೂ ಅವರು ಸರ್ ನಮಗೆ ಇನ್ಸ್ಪಿರೇಷನ್. ಅವರ ವಿಷನರಿ ನನಗೆ ಇವತ್ತು ಕಾಡ್ತದೆ. ಯಾಕೆಂದ್ರೆ ಏನು ಆ, ರಸ್ತೆಗಳ ಅಗಲೀಕರಣ ಮತ್ತೆ ಚತುಷ್ಪಥ ರಸ್ತೆಯನ್ನ ಮಾಡಿದಂತ ಇದು, ಅವ- ಅವ್ರೇನಾದ್ರೂ ಇವತ್ತು ಆ ಒಂದು ಉದ್ದೇಶ ಮಾಡದೇ ಇದ್ರೆ ಇವತ್ತು ದೇಶ ಈ ಮಟ್ಟಕ್ಕೆ ಪ್ರಗತಿಯನ್ನ ಕಾಣ್ತಿರ್ಲಿಲ್ಲ ಸರ್. ಎಷ್ಟು ಟೈಮಿಂಗ್ ಸೇವಿಂಗ್ ಆಯ್ತು, ಡೀಸೆಲ್ ಸೇವಿಂಗ್ ಆಯ್ತು, ಮತ್ತೆ ಇಂಡಸ್ಟ್ರಿಯಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಯ್ತು. ಆ ವಿಷನ್ ಮತ್ತೆ ನರೇಂದ್ರ ಮೋದಿಜಿಯವರ ಒಂದು ಕನಸುಗಳು ನಮ್ಗೆ ಇವತ್ತು ಆ ಪೂರಕವಾಗಿದ್ದಾವೆ ಸರ್.
ಅಂದ್ರೆ ನೀವು ಆಲ್ರೆಡಿ ಡೆವಲಪ್ಮೆಂಟ್ ಇದ್ದೀರಾ, ಜೊತೆಗೆ ಸೇವೆ ಕೂಡ ಮಾಡ್ತಿದ್ದೀರಾ ನೀವು.
ಹ್ಮ್.
ಆ, ಆದ್ರೂ ನಿಮ್ಗೆ ರಾಜಕಾರಣ ಏಕೆ ಅನ್ನೋದನ್ನ
ನೋಡಿ, ಒಬ್ಬ ವಿಷನರಿ ಮನುಷ್ಯನಿಗೆ ನಾವು ಆ, ಒಂದು ನನಗೆ ಇವತ್ತು ಆರ್ಥಿಕವಾಗಿ ಯಾವುದೇ ರೀತಿ ನಾನು ರಾಜಕೀಯದಿಂದ ಬಂದು ಆರ್ಥಿಕವಾಗಿ ಏನು ನಂಗೆ ಸಫಲತೆ ಬೇಕಾಗಿಲ್ಲ. ಕಾರಣ ಏನಂದ್ರೆ, ನಾನು ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಇಟ್ಟಂತ ಶ್ರಬ ಶ್ರದ್ಧೆ ಯಾವ ರೀತಿ ಲೇಔಟ್ ನನ್ನ ಪ್ರತಿಯೊಂದು ಅಪ್ಡೇಟ್ ಮಾಡುವಂತ ನಿಟ್ಟಿನಲ್ಲಿದೆ. ಮತ್ತೆ ಎಲ್ಲೋ ಒಂದ್ ಕಡೆ ಥಾಟ್ಸ್ ಇರುತ್ತೆ, ನಾನು ನಮ್ಮ ಜಿಲ್ಲೆನ ನನ್ನ ಕೈಗೆ ಸಿಕ್ಕಿದ್ರೆ ನಾನು ಏನ್ ಮಾಡ್ಬೋದು ಅಂತ. ಮತ್ತೆ ಸೇವಾ ಮನೋಭಾವ, ಯಾಕೆಂದ್ರೆ ನಮ್ಮ ಅಗತ್ಯಕ್ಕೆ ಮೀರಿದಾದ್ಮೇಲೆ ನಾವು ಜನರ ಸೇವೆ ಮಾಡುವಂಥದ್ದು ನಾವು ಅದು ಒಬ್ಬ ಪ್ರತಿಯೊಬ್ಬರ ಮನುಷ್ಯರ ಒಂದು ಆ, ಉದ್ದೇಶ ಆಗಿರುತ್ತೆ. ಭಗವಂತ ಈ ಒಂದು ನಿಟ್ಟಿನಲ್ಲಿ ಏನಾದ್ರೂ ಅಧಿಕಾರ ಕೊಟ್ರೆ ಇನ್ನೂ ನಾವು ಹೆಚ್ಚಿನ ನಮ್ಮ ಸೇವೆಯನ್ನ ಜನರಿಗೆ ಮತ್ತೆ ಸಮಾಜಕ್ಕೆ ಕೊಡುವಂತ ಒಂದು ಸದುದ್ದೇಶದಿಂದ ಈ ಒಂದು ಉದ್ದೇಶಕ್ಕೆ ಕೈ ಹಾಕಿದ್ದೀನಿ ಸರ್.
ಸರ್, ಈಗ ಟಿಕೆಟ್ ವಿಚಾರವಾಗಿ ಆ, ಮಾಧುಸ್ವಾಮಿ ಅವರಿದ್ದಾರೆ, ಜೊತೆಗೆ ವಿ ಸೋಮಣ್ಣ ಅವ್ರದ್ದು ಇದೆ, ಅವ್ರದ್ದು ಹೆಸರು ಕೇಳಿ ಬರ್ತಾ ಇದೆ.
ಹ್ಮ್.
ಆ, ಇದ್ರ ಬಗ್ಗೆ ಏನಿದೆ?
ಸರ್, ಈಗ ಸಾಕಷ್ಟು ಸ್ಪರ್ಧಾರ್ಥಿಗಳಿದ್ರು. ಈ ಇದರಲ್ಲಿ ಈ ಇಬ್ಬರು ಕೂಡ ಮಾಜಿ ಸಚಿವರಾಗಿದ್ರು, ಈ ಹಿರಿಯರು ಕೂಡ. ಮತ್ತೆ ಇಲ್ಲಿ ಒಂದು ಎಲ್ಲೋ ಒಂದ್ ಕಡೆ ಕೂಗು, ನಮ್ಮ ಸ್ಥಳೀಯರಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಕೂಗು ಮಾಧುಸ್ವಾಮಿ ಅವ್ರದ್ದಾಗಿದೆ. ಮತ್ತೆ ಪ್ರತಿಯೊಬ್ಬರದ್ದು ಕೂಗು ಸ್ಥಳೀಯರಿಗೆ ಟಿಕೆಟ್ ಕೊಟ್ರೆ ಇವರು ಜಯಗಳಿಸ್ತಾರೆ ಅನ್ನೋದು ಒಂದು. ಮತ್ತೆ ನಮ್ಮ ತುಮಕೂರಿನ ಮತದಾರರು ಕೂಡ ಪ್ರಜ್ಞಾವಂತ ಮತದಾರರು, ಸ್ಥಳೀಯರಿಗೆ ಆದ್ಯತೆ ಕೊಡುವುದು ಆ, ಬಹಳ ವಾಡಿಕೆ ಆಗಿದೆ. ಅದನ್ನ ಕೊಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್.
ಯಾಕಂದ್ರೆ ಹೋದ ಚುನಾವಣೆಯಲ್ಲಿ ಆ, ದೇವೇಗೌಡರಿಗೂ ಬಹಳ ಜನ ಇದೇ ತರ ಅಪೋಸ್ ಮಾಡಿದ್ರು, ಜಿಲ್ಲೆನವರು ಇರಬೇಕಾಗಿತ್ತು ಅಂತ ಹೇಳಿ.
ಹ್ಮ್.
ಅದೊಂದು ಎಲ್ಲ ಒಂದ್ ಕಡೆ ಪ್ಲಸ್ ಆಗುತ್ತೆ. ಜೊತೆಗೆ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಇರೋದ್ರಿಂದ ನಿಮ್ಗೆ ಏನಾದ್ರು ಪ್ಲಸ್ ಆಗುತ್ತೆ?
ಅಲ್ಲ, ಜೆ ಜೆ ಡಿ ಎಸ್ ಓಟ್ಗಳು ನಮಗೆ ನಿರ್ಣಾಯಕವಾದ ಪಾತ್ರ ವಹಿಸ್ತವೆ. ಮತ್ತೆ ಭಾರತೀಯ ಜನತಾ ಪಕ್ಷದ ಓಟ್ಗಳ ವೋಟ್ ಬ್ಯಾಂಕ್ ಸಾಕಷ್ಟು ತುಮಕೂರಿನಲ್ಲಿ ಇರ್ತವೆ. ಬಟ್ ಎಲ್ಲೋ ಒಂದ್ ಕಡೆ ಸ್ಥಳೀಯರಿಗೆ ಅವಕಾಶ ಕೊಟ್ಟಾಗ ಇಲ್ಲಿ ಸ್ಥಳೀಯ ವ್ಯಕ್ತಿ ಗೆಲ್ಲುವಂತ ಸಾಧ್ಯತೆಗಳು ಬಹಳ ಜಾಸ್ತಿ ಇದಾವೆ ಸರ್.
ಸರ್, ನಿಮ್ಗೆ ಟಿಕೆಟ್ ಆದ್ರೆ ಗೆಲುವು ಕನ್ಫರ್ಮ್?
ಹ್ಮ್. ಹಂಡ್ರೆಡ್ ಪರ್ಸೆಂಟ್ ಘಂಟಾಘೋಷವಾಗಿ ಹೇಳ್ತೀನಿ ಸರ್.
ಸರ್, ಆಮೇಲೆ ಈಗ ಕೇಂದ್ರದಿಂದ ಬಿಜೆಪಿಯಿಂದ ಇಲ್ಲಿನವರೆಗೂ ಬ್ಯಾಕ್ವರ್ಡ್ ಕಮ್ಯುನಿಟಿಗೆ ಇವತ್ತಿನವರೆಗೂ ಟಿಕೆಟ್ ಕೊಟ್ಟಿಲ್ಲ.
ಹ್ಮ್ ಹ್ಮ್. ಹೌದು ಸರ್.
ಈಗ ಒ ಬಿ ಸಿಗೆ ಕೊಡ್ತಾರೆ, ಹಿಂದುಳಿದವ್ರಿಗೆ ಕೊಡ್ತಾರೆ ಆ, ಅನ್ನೋದು ಯಾವ?
ಹ್ಮ್. ನಾವು ಒಂದು ಆಗ್ರಹವನ್ನ ಮಾಡ್ತಾ ಇದೀವಿ. ಆರು ಮುಕ್ಕಾಲು ಲಕ್ಷ ಒ ಬಿ ಸಿ ಮತಗಳಿದಾವೆ, ದಯಮಾಡಿ ಇದೊಂದು ಒ ಬಿ ಸಿಗೆ ಅವಕಾಶ ಮಾಡಿಕೊಡಿ. ಯಾಕೆಂದ್ರೆ ಇಲ್ಲಿನವರೆಗೂ ಎಪ್ಪತ್ತೈದು ವರ್ಷದಲ್ಲಿ ಭಾಸ್ಕರಪ್ಪನವ್ರು ಆದ ನಂತರ ಯಾರೂ ಕೂಡ ಹಿಂದುಳಿದ ವರ್ಗದಿಂದ ಅಭ್ಯರ್ಥಿಗಳಾಗಿಲ್ಲ. ಇದೊಂದು ಅವಕಾಶ ಮಾಡಿಕೊಡಿ ಅಂತ ನಮ್ರತೆಯಿಂದ ನಾವು ನಿವೇದನೆ ಮಾಡ್ಕೊಂಡಿದೀವಿ. ಅದು ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಮಟ್ಟಕ್ಕೂ ಗೊತ್ತಾಗಿದೆ, ಇದು ಒ ಬಿ ಸಿ ಮತಗಳು ನಮ್ಗೆ ಬರ್ತವೆ, ಒ ಬಿ ಸಿ ಮತಗಳ ನಮ್ಗೆ ಸಗ್ರಿಗೇಟ್ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ಕೂಡ ಚಿಂತನೆಯಲ್ಲಿ ಇದ್ದಾರೆ ಸರ್.
ಸರ್, ಲಿಂಗಾಯತ ಸಾಂಪ್ರದಾಯಿಕ ಮತಗಳು ಬಿಜೆಪಿಗೆ ಬಂದೇ ಬರ್ತವೆ.
ಹ್ಮ್.
ಈ ಕಾಂಗ್ರೆಸ್ ಮತಗಳು ಅಂದ್ರೆ ಅಹಿಂದ ಮತಗಳು ಅವು ಬಂದೇ ಬರ್ತವೆ ಅಂತ ನೀವು ಗ್ಯಾರಂಟಿ ಇದೆಯಾ ಸರ್?
ಹ್ಮ್. ಸರ್, ಈಗ ನಮ್ಮಲ್ಲಿ ಏನಾದ್ರೂ ಹಿಂದುಳಿದ ವರ್ಗಕ್ಕೆ ಟಿಕೆಟ್ ಕೊಟ್ರೆ ಸಾಲಿಡ್ ಆಗಿ ಎಲ್ಲರೂ ಕೂಡ ಒಂದು ಸಂಘಟನೆ ಆಗಿದೆ ಸರ್. ನನಗೆ ಪ್ರತಿದಿನ ಎಲ್ಲ ಸಮುದಾಯದವರು, ಅಣ್ಣ ನೀವು ಏನಾದ್ರೂ ಮಾಡಿ ಟಿಕೆಟ್ ತರಲೇಬೇಕು, ನಾವು ನಮ್ಮ ನಮ್ಗೆ ಒಬ್ರು ನಾಯಕರನ್ನಾಗಿ ನಿಮ್ಮನ್ನ ಬೆಳೆಸ್ಬೇಕು ಅಂತ ನಮ್ಗೆ ತುಂಬಾ ಆ, ಒಂದು ಉತ್ಸಕ ಉತ್ಸಾಹ ಇದೆ, ನೀವು ಬರ್ಬೇಕು, ನಮ್ಮ ಎಲ್ಲ ಸಮುದಾಯದ ಮತಗಳಿದಾವೆ ಅಂತ ಎಲ್ಲ ಸಮಾಜ, ಸವಿತಾ ಸಮಾಜದವರಾಗಿರ್ಬೋದು, ಉಪ್ಪಾರ ಸಮಾಜದವರಾಗಿರ್ಬೋದು, ಮತ್ತೆ ಕುರುಬ ಸಮಾಜದವರಾಗಿರ್ಬೋದು, ತಿಗಳ ಸಮಾಜ, ಅಗ್ನಿವಂಶ ಕ್ಷತ್ರಿಯ ಸಮಾಜದವರಾಗಿರ್ಬೋದು, ಎಲ್ಲ ಸಮಾಜದವರು, ಎಲ್ಲ ನಾಯಕರುಗಳು ಕೂಡ ನಮ್ಗಾಲಿ ಈಗಾಗ್ಲೇ ನೀವು ಏನಾದ್ರೂ ಮಾಡಿ ಹೋರಾಟ ಮಾಡಿ ನೀವು ಸೀಟ್ ತರಲೇಬೇಕಣ್ಣ, ನಮ್ಗೆಲ್ಲರಿಗೂ ನೀವು ನಾಯಕರಾಗಿರ್ಬೋದು. ಹಾಗಂದಾಗೆ ನಾವು ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ಎಲ್ಲ ಸಮುದಾಯದವರ ಬಗ್ಗೆಲೂ ಕೂಡ ಪ್ರೀತಿಯನ್ನು ಇಟ್ಕೊಂಡಿದೀನಿ. ಎಲ್ಲರೂ ನಮ್ಗೆ ಬೇಕು.
ಭಗವಂತನ ಅನುಗ್ರಹ ಇದ್ದು ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ತುಮಕೂರಿನ ಅಭಿವೃದ್ಧಿ ಹೊಂದಿದ ಜಿಲ್ಲೆಯನ್ನಾಗಿ ಮಾಡುವ ಸಂಕಲ್ಪ, ಯುವಕರನ್ನ ಈಗ ಸಾಕಷ್ಟು ಯುವಕರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್ಗಳು ಕೊಟ್ಟು ಸ್ವಾವಲಂಬನೆಯ ಬದುಕನ್ನ ಕಟ್ಕೊಳ್ಳೋಕೆ ಸಾಕಷ್ಟು ಉತ್ತೇಜನವನ್ನ ಕೊಟ್ಟು ಲೋಕಸಭಾ ವ್ಯಾಪ್ತಿಗೆ ಬರುವಂತ ಎಲ್ಲ ಕೆಲಸಗಳನ್ನು ಮತ್ತೆ ಈ ಹಿಂದೆ ಮಾಡಿರ್ತಕ್ಕಂಥ ಲೋಕಸಭಾ ಸದಸ್ಯರು ನಿಲ್ಸಿರ್ತಕ್ಕಂಥ ಕೆಲಸಗಳನ್ನ ಮುಂದುವರಿಸ್ಕೊಂಡು ಮತ್ತೆ ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಮತ್ತೆ ಎಲ್ಲರ ಹಿರಿಯರ ಸಹಾಯ ಸಹಕಾರಗಳನ್ನ ತೆಗೆದುಕೊಂಡು ಮುಂದೋಗ್ತೀನಿ. ಯಾಕೆಂದ್ರೆ ನಾವು ಏನೇ ಬಂದ್ರು ನಾವು ಹಿರಿಯರ ಒಂದು ಸಹಕಾರ ಮತ್ತೆ ಅವರ ಒಂದು ಸ ಆಶೀರ್ವಾದ ಮತ್ತೆ ಅವರ ಸಲಹೆ ಇದೆಯಲ್ಲ, ಅದು ತಗೊಂಡಾಗ ನಾವು ಪರಿಪೂರ್ಣವಾದಂತ ವ್ಯಕ್ತಿಗಳಾಗ್ತೀವಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಹಿರಿಯರ ಸಲಹೆಯನ್ನ ತಗೊಂಡು ತುಮಕೂರಿನ ಒಂದು ಈ ಇಡೀ ಈ ಭಾರತದ ಭೂಪಟದಲ್ಲಿ ನೋಡುವಂತಹ ಜಿಲ್ಲೆಯನ್ನಾಗಿ ಮಾಡುವ ಸಂಕಲ್ಪ ತೊಟ್ಟಿದ್ದೇನೆ. ಮತ್ತೆ ಯಾವ ರೀತಿ ಇದು ಇಂಡಸ್ಟ್ರಿಯಲ್ ಸಿಟಿ ಆಗ್ಬೇಕು, ನಮ್ಮ ತುಮಕೂರು ಕೈಗಾರಿಕಾ ಜಿಲ್ಲೆ ಆಗುವ ಒಂದು ಸಂಪೂರ್ಣವಾದಂತಹ ಭರವಸೆ ಇದೆ. ಯಾಕೆಂದ್ರೆ ಸಾಕಷ್ಟು ಯೋಜನೆಗಳು ಈಗಾಗಲೇ ಬಂದಿದ್ದಾವೆ, ಅದನ್ನ ಅನುಷ್ಠಾನಕ್ಕೆ ತರುವಂತಹ ಆ ಕೆಲಸ ನಮ್ಮ ಬಾಕಿ ಇರುತ್ತೆ. ಅಂತಹ ಒಂದು ಸಂಪೂರ್ಣವಾದಂತಹ ಕೆಲಸವನ್ನ ಮಾಡ್ತೇನೆ. ಮತ್ತೆ ಯುವಕರಲ್ಲಿ ಯಾಕೆಂದ್ರೆ ಎಲ್ಲೋ ಕೆಲ್ಸಕ್ಕೆ ಹೋಗೋದ್ಕಿಂತ ನೀವು ಇಂಡಸ್ಟ್ರಿಗಳನ್ನ ಮಾಡಿ ಅನ್ನೋ ಒಂದು ಹುರಿದುಂಬಿಸುವಂತ ಕೆಲಸ ನಾವು ಮಾಡ್ಬೇಕಾಗಿದೆ, ಅದನ್ನು ಕೂಡ ಮಾಡ್ತಾ ಇದೀವಿ. ಮತ್ತೆ ರೈಲ್ವೆ ಯೋಜನೆ ಇರ್ಬೋದು, ಅಂತಾರಾಷ್ಟ್ರೀಯ ವಿಮಾನ ಬರುವಂತಹ ವ್ಯವಸ್ಥೆ ಇದೆ, ಸಾಕಷ್ಟು ಯೋಜನೆಗಳು ಈಗಾಗಲೇ ತುಮಕೂರಿಗೆ ಸಾಕಷ್ಟು ಬರ್ತಾ ಇದಾವೆ. ಆ ಮತ್ತೆ ಇದು ಗ್ರೋಯಿಂಗ್ ಜಿಲ್ಲೆ, ಯಾಕೆಂದ್ರೆ ಅಭಿವೃದ್ಧಿ ಹೊಂದುತ್ತಿರುವ ಜಿಲ್ಲೆ ಆಗಿರೋದ್ರಿಂದ ಇದನ್ನ ಅಭಿವೃದ್ಧಿ ಪಡಿಸುವ ಜವಾಬ್ದಾರಿ ಪ್ರತಿಯೊಬ್ಬರಿಗೂ ಇದೆ. ಅದರಲ್ಲೂ ಕೂಡ ಲೋಕಸಭಾ ಆ ಚುನಾವಣೆಯಲ್ಲಿ ನಿಂತವರಿಗೆ ಮತ್ತೆ ಎಂ ಪಿ ಆಗಿರೋರಿಗೆ ಬಹಳಷ್ಟು ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯುತವಾದಂತ ಕೆಲಸವನ್ನ ಮಾಡಿದಾಗ ನಾವು ಇದನ್ನ ಅಭಿವೃದ್ಧಿ ಹೊಂದಿದ ಜಿಲ್ಲೆಯನ್ನಾಗಿ ಪರಿವರ್ತನೆ ಮಾಡಕ್ಕೆ ನಮ್ಮ ಸಂಕಲ್ಪ ಮತ್ತೆ ನಮ್ಮ ಒಂದು ಕಾರ್ಯಕ್ಷಮತೆ ಈ ಬಹಳ ಅನಿವಾರ್ಯತೆ ಇರುತ್ತೆ. ಅದನ್ನ ನಿಮ್ಮೆಲ್ಲರ ಮಾಧ್ಯಮದ ಮೂಲಕ ಮಾಡ್ತೀನಿ. ಭಗವಂತನ ಅನುಗ್ರಹ ಏನಾದ್ರೂ ಆ ಲೋಕಸಭೆಗೆ ನಮ್ಮಲ್ಲಿ ಸೀಟ್ ಆಕಾಂಕ್ಷೆ ಆಗಿದ್ದೇನೆ, ನನಗೆ ಸೀಟ್ ಸಿಗೋದು ಕೂಡ ಬಹಳ ಖಚಿತವಾಗಿದೆ. ಈ ಒಂದು ನಿಟ್ಟಿನಲ್ಲಿ ನಿಮ್ಗಳೆಲ್ಲರ ಒಂದು ಓಲೈಕೆ ಮತ್ತೆ ಆರೈಕೆ ಮತ್ತೆ ನಿಮ್ಮ ಅಮೂಲ್ಯವಾದ ಮತಗಳನ್ನ ನಮಗೆ ಕೊಟ್ಟು ಮತ್ತೆ ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸಿ ಮೋದಿಜಿಯವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡುವಂತಹ ಸಂಕಲ್ಪ ನಮ್ಮದೆಲ್ಲರದ್ದು ಆಗಿದೆ. ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತಾರೂಢ ಪಕ್ಷವಾಗಿ ನಮ್ಮ ಮೂರನೇ ಬಾರಿಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರನ್ನ ಪ್ರಧಾನಮಂತ್ರಿಗಳನ್ನ ಮಾಡುವ ಕನಸನ್ನ ನೆನಸು ಮಾಡಿ ಅಂತ ಕೇಳ್ಕೊಳ್ತೇನೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಎಲ್ಲರ ಜೊತೆಗೂಡಿದಾಗ ಎಲ್ಲರೂ ಅಭಿವೃದ್ಧಿ ಹೊಂದ್ತಾರೆ ಅನ್ನೋ ಒಂದು ಮಂತ್ರಘೋಷದೊಂದಿಗೆ ನಾವು ಕೂಡ ಎಲ್ಲರನ್ನು ಒಂದು ಮಾಡಿ ಅಭಿವೃದ್ಧಿ ಪಥದ ಕಡೆಗೆ ಹೋಗೋಣ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ನಿವೇದನೆ ಮಾಡ್ಕೊಳ್ತೇನೆ. ಧನ್ಯವಾದಗಳು.
ಸರ್, ನೀವು.